ಅತ್ತೆ, ನಿಮ್ಗೆ ಯಾರು ಹೇಳ್ದವ್ರು ನೀರ್ ಹಾಕೊಂಡಿರೋ ವಿಷಯವ? ಸಾವಿತ್ರಕ್ಕಂಗಂತು ಕಲೆ, ಸಾವಿತ್ರಕ್ಕ ಹಂಗಂತೂ ನೀ ಅದೇನೋ ಕರ್ಕ ಹೋಯ್ತಿದ್ರು ಕೂಟ್ರ ಮೇಲೆ ಕುಣ್ಸ್ಕೊಂಡು, ನಿನ್ನ ಸೊಸೆ ನಿನ್ನ ಮಗ ಇಬ್ರು ಬಂದು ಟವಲ್ ತಕ ಬಂದು ತಲೆ ಮೇಲೆ ಕುಸ್ಕೊಂಡು, ಅವನು ಕೂಟ್ರು ಬಿಡ್ತಿದ್ದಂತೆ, ಹೆಣ್ಣು ಮುಂದೆ ಕುಣ್ಸ್ಕೊಂಡು ಅವಳು ಹಿಂದ್ಗಡೆ ಕೂತ್ಕೊಂಡ್ಲಂತೆ. ಮುಂದಕ್ಕೆ ಹೋದ್ಮೇಲೆ ಅಷ್ಟಕ್ಕೆ ಕೇಳದ ಅನ್ನೋದಕ್ಕೆ ಹೊಂಟೋದ್ರಂತೆ ಅವ್ರಿಬ್ರು ಗಂಡು ಇರ್ತವೆ ಹೆಣ್ಣು ಕರ್ಕೊಂಡು. ಆಮೇಲೆ ಇಸ್ಕೂಲ ಇಟ್ಟಿರ್ತಾವಲ್ಲ ಕಳಸ್ಮೆಂಟವು ಅವ್ರ ಇಸ್ಕೂಲ್ನವು, ಅವ ನಿಲ್ಸ್ಕೊಂಡು ಸಾವಿತ್ರಮ್ಮ ಕೇಳ್ತಂತೆ, ಯಾಕವ ಏನೋ ಅಂದಿದ್ಕೆ ನಾವು ಇವಳು ಸವ್ಯ ನೀರು ಹಾಕಂದವಳೆ ಅಂತ ಹಂಗಂದ್ವಂತೆ ಐಕ್ಳು. ಆಗ ಓಡ್ ಬಂದು ನಾವು ನಮಗೆ ಗೊತ್ತೇನೋ ಅಂತ ನಮ್ಗೆ ಕೇಳ್ತು. ನಮ್ಗೇನು ಹೇಳಿದಾರ? ನಮ್ಗೆ ಏನು ಗೊತ್ತು? ಅದಕ್ಕೆ ಹೋಗಿ ಒಂಚೂರು ಏಕ್ಸಮ ನೋಡ್ಕೊಬರಾಕ ಅನ್ಬಿಟ್ಟು ಕಳ್ಸಿನಿ ಸಾವಿತ್ರಮ್ಮನ. ಬರ್ಲಿ ತಡಿಲಿ.
ಮಗ ಓಟ್ ಬರಾಗವ.
ನೋಡ ಸುಮ್ಕಿರಿ, ಸಾವಿತ್ರಮ್ಮ ಬರಗಂಟ. ಈಗ ನಾನು ಬಂದು ಕರ್ದಿದ್ದಾನೆ ಇದಕ್ಕೆ ಗಾಡಿ ಮರ ನೀನು ಒಳ್ಳೆ ಹಾತ್ರ ಗೆಟ್ಟ ನಂಗೆ. ಸುಮ್ ಕೂತ್ಕೊಂಡು ನೀನು ಬಾಯಿ ಮುಚ್ಕೊಂಡು. ಮೊದಲು ಬರ್ಲಿ ಅವನು, ಬಂದು ಕರಿಬೇಕಲ್ವಾ? ಏನಿಲ್ಲ ಎಂತಿಲ್ಲ, ನಾವೇ ನುಗ್ಗಿಯ ಸುಮ್ಕಿರಿಗ ಮಾವ ಸುಮ್ಕಿರಿ, ಅವನೇ ಬರ್ಲಂತೆ. ಬಂದು ಒಳ್ಳೆ ರೀತಿಲಿ ಕರೆದ್ರೆ ಬೇಕಾದ್ರೆ ಹೋಗಿ ಅದೇನು ನೋಡಕ್ಕಾಯ್ತದೆ.
ಸಾವಿತ್ರಕ್ಕ ನೋಡ್ದವ?
ಹ್ಞೂ ನೋಡ್ದೆ ಕಣಣ್ಣ, ನೋಡ್ದೆ. ನೀರು ಹಾಕೊಂಡಿದ್ದಕ್ಕ. ಹ್ಞೂ ಅಕ್ಕ, ನೀರು ಊದಿ ಮನ್ಸಿದ್ಲು ಅಲೆಯ. ನಾನು ಹೋಗೋದಕ್ಕೆ ನೀರು ಊದಿ ಪೆಟ್ರೋಲ್ ಗಿಟ್ರ್ ಇಟ್ಕೊಂಡು ತಲೆ ಕಟ್ಕೊಂಡು ಕುಂತಿತ್ತು. ಅಲ್ಗರಿದು ಮನೆಗೆ ಹೋಯ್ತಿತ್ತಿಲ್ಲ. ಆಮೇಲೆ ಹೋಗಿ ನಾನು ಅದ್ರಿಸ್ಬಿಟ್ಟು ಮನಿಕವ ಅಂದ್ಬಿಟ್ಟು ಅದ್ರಿಸ್ದೆ. ಆಗ ಮನೆ ಕತ್ತು.
ಸಾವಿತ್ರಕ್ಕ, ನಮ್ಮ ಮೈದ ಇದ್ನಾ?
ಇದ್ದಾಣ, ಎಲ್ಲ ಹೋಗಕ್ಕೆಲ್ಲ ಕೂಡ್ರು ಸ್ಟಾರ್ಟ್ ಮಾಡಕ್ಕಂತ ಹೋಯ್ತಾ ಅಷ್ಟಕ್ಕೆ ನಾನು ಹೋದ್ನಲ್ಲ. ಆಗ ಕರ್ಕ ಹೋದ ಒಳಿಕೆ ಅವನೇ ಎಡ್ತಿಗೆ ಟೀಗಿ ಮಡ್ಗು ಗಿಡ್ಗು ಅಂತ ಅನ್ಕೊಂಡು ಅವನೇ ಇದ್ದ ಮನೇಲೆಯ. ಆಗ ಹಂಗುವೆ ನಿಮ್ಮ ಮನೆಯವ್ರಿಗೆ ಗೊತ್ತಪ್ಪ ಹೇಳಿದೀಯಾ ಅಂದೆ. ಹೇಳಿಲ್ಲ ನಾನು, ನಾನೇ ಕೇಳನೆ. ಈಗ ಹೇಳಕ್ ಹೋದ್ರೆ ದುಡ್ಡು ಕಾಸು ಕೇಳಕ್ಕೆ ಬಂದವನೇ, ಅದಕ್ಕೆ ಹೇಳ್ತಾವನೆ ಅಂತ ಹಂಗ ಅನ್ಕೋತಾರೆ. ನಾನು ಏನು ಹೇಳಕ್ಕಿಲ್ಲ ಕಣ್ ಸಾವಿತ್ರಮ್ಮ ಅಂತ ಅಂತಾನಲ್ಲಕ್ಕ. ಯಾರಂಗ ಅನ್ನಕ್ ಹೋಗಿದ್ರಂತೆ ಸಾವಿತ್ರಮ್ಮ, ನೋಡಿ ಯಾವ ಥರ ಬುದ್ಧಿ ಕಲ್ತಿದ್ದಾನು ಅಂತ. ಅಲ್ಲಕ್ಕನ್ ಸಾವಿತ್ರಕ್ಕ ಹೇಳ್ತೀಯಲ್ಲ ನೀನು, ನಾವೇನು ಹಂಗ ಅಂದ್ವ? ಆ ನೀನು ಮೊದ್ಲೇ ನಮ್ ಕೂಡ ಮಾತಾಡ್ಕೊ ಹೋದೆ ತಾನೆ ನೀನು. ನಾವ್ ಏನಂದ್ವಕ್ಕ? ಹೋಗಿ ಎಕ್ಸಾಮ್ ನೋಡ್ಕೊಬರ್ಬೇಕು ಅನ್ಬಿಟ್ಟು ನಾವೇ ಕಳ್ಸಿ, ನಾವು ಈಗ ಬಂದು ಹೇಳ್ದಷ್ಟನ ದುಡ್ಡಿಗೆ ಬಂದವನೇ, ಹಂಗೆ ಬಂದವನೇ ಹಿಂಗೆ ಬಂದವನೆ ಅಂತ ಅನ್ಕೊಬಿಡವ ನಾವು. ಹಂಗ ಅನ್ಕೊಬಿಟ್ಟವಕ್ಕ. ಹಂಗಾರೆ ನಮ್ಗೇನು ಮಕ್ಕದ ಮೇಲೆ ಕಣ್ಣಿಲ್ವಾ? ಆ ಯಾವ ಥರ ಬುದ್ಧಿ ಕಲ್ತಿದ್ದಾನಕ್ಕ? ಇರ್ಲಿ ಬಿಡಕ್ಕ, ಇರ್ಲಿ ಬಿಡು.
ಓ, ಸಿಕ್ಕಿಲ್ಲ, ಸುಮ್ ಕುತ್ಕೊಳ್ಳ ನೀನು, ಅದನ್ನೇ ಒಂದು ದೊಡ್ಡದು ಮಾಡ್ಬೇಡ ನೀನು ಕುತ್ಕೊಂಡು.
ಅಲ್ಲ ಕಣಣ್ಣ, ಅಣ್ಣ ಹಿಂಗೆ ಅಂತಾಳಂತ ಬೇಜಾರು ಮಾಡ್ಕೋಬೇಡ. ಅವನು ಕರೆಯಕ್ಕೆ ಬರಕಿಲ್ವಂತೆ ಕಣಣ್ಣ, ಬರಕಿಲ್ಲ ಅನ್ನ ಕರೆಯಕ್ಕೆ ನಾನು ಒಂದ್ಯಾಕ ಅಪ್ಪ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ, ಹೋಗು. ಅವತ್ತಿಂದ ಅವ್ರು ಎತ್ಕೊಂಡು ಹೊತ್ಕೊಂಡು ಸಾಕಿಲ್ವಾ? ನೀನು ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಅದ ಹೋಗು ಮಗ ಕರಿ ಅಂದಿದ್ಕೆ ಸೊಪ್ಪು ಹಾಕೋ ದಿವಸ ಕರಿತೀನಿ, ಹೋಗಿ ಶಾಸ್ತ್ರ ಕೇಳ್ಕೊ ಬಂದ್ಬಿಟ್ಟು ಇಂಥ ದಿವಸ ಸೊಪ್ಪು ಹಾಕಿ ಅಂತಾರಲ್ಲ, ಹೋಗಿ ಇಷ್ಟೊತ್ತು ಸೊಪ್ಪು ಹಾಕ್ತಾರೆ ಬನ್ನಿ ಅಂತೀನಿ. ಬಂದ್ರೆ ಬರ್ಬೋದು, ಬರ್ದವ್ರು ಇರ್ಬೋದು ಅಂದಾಕ. ಇದೇನು ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿ ತಂದಾಕ್ತಾಳೆಲ್ಲ ಸಾವಿತ್ರಕ್ಕ ಅಂತ ಅನ್ಕೋಬೇಡ ನೀನು. ಅವ ಇದು ಅಂದಿದ್ದು ಮಾತ್ರ ಇಷ್ಟು ಕನಕ. ಮಾಡ್ಕೊಳ್ಳಿ ಬುಡಿ, ಮತ್ತೆ ಮಾಡ್ಕೊಳ್ಳಿ ಬುಡಿ ಸಾವಿತ್ರಮ್ಮ, ತಲೆ ಕೆಡ್ಸ್ಕೋಬೇಕು ಸಾವಿತ್ರಮ್ಮ. ಮಾಡ್ಕೊಳಕ್ ಕಾಂಡ್ರ ಅವರು ಇಷ್ಟು ಕಲ್ತಿರೋನು ಮಾಡ್ಕೊಳಕ್ ಗೊತ್ತಿರ್ತದೆ ಕದ್ ಬುಡಿ ಅವನಿಗೆ. ಮಾಡ್ಕೊಂಡು ಅವನೇ ಅದೇನು ಮಾಡಬೇಕು? ಸೊಪ್ಪನಾರು ಹಾಕೊಳ್ಳಿ, ಗುಡ್ಲು ಸಸ್ರನಾರು ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ. ಇನ್ನೇನು ಕರೆಯಕ್ಕೆ ಬರ್ದೋದ್ರು ಹೋದಾರ. ಏನಂತದ್ ಮಾಡ್ಬಾರ್ದು ಮಾಡಿದ್ವು ಅಂದ್ಬಿಟ್ಟು ನಾವು ಅಂತದ್ನೇ ದ್ರೋಹ ಏನು ಮಾಡಿದವ್ ನಾವು? ಹಂಗಂದ್ರ ಅದ ಸುಮ್ಕಿರವ, ಹಂಗಂದ್ರ ಅದ. ಅಲ್ಲ ಕನಕ, ಇವ್ನು ದೂರಂಕರಕ್ಕೆ ಬೆಂಕಿ ಇಕ್ಕಂದರು. ಹಂಗಾರೆ ನಾವು ಸಾಕಿ ಐತಿತ್ತಿಲ್ವಾ? ಅವೆಣ್ಣ ತಾನೇ ಸಾಕ್ಬಿಟ್ಟಿದ್ನ. ಈ ನನ್ನ ಮಗ ಹೋಗಿ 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 ಹಳೆ ಮನೇಲಿ ಮನೆ ಕತ್ತಿದ್ದ, ಎಡ್ತಿ ಕೊಟ್ಟು ಆಡ್ಕೊಂಡು ಆಡ್ಕೊಂಡು ಆ ಗುರ್ಸಡ್ಡಿ ಬಿಟ್ಟು ಓಡೋದ್ಲು. ಅವತ್ತು ನಾನು ಮಗ್ಳಿಗೆ ಹಾಕೊಂಡು, ಅಯ್ಯೋ ಮಗ ಏನಾರ ಆಗ್ಬಿಟ್ಟದು. ಎಷ್ಟು ವರ್ಷ ಆ ಮುಂಡೆ ತೊಡಗಲ್ ಮುಂಡೆ ಬಿಟ್ಟು ಹೋದಾಗ ಎಷ್ಟು ವರ್ಷ ಬೇಕ ಮಗಿಗೆ? 1 ವರ್ಷ 2 ವರ್ಷ ಮಗ ಕನಕ ಅದು. ಆ ಮಗಿನ ನಾವು ಇಷ್ಟು ಉದ್ದ ಮಾಡಬೇಕು ಅಂದಿದ್ರೆ ಈಗ ವಾರದಲ್ಲಿ ಇನ್ನೂ ವಾರನೂ ಆಗಿಲ್ಲ ಅವ್ನು ಹೋಗಿ, 3-4 ದಿವಸ ಆಗದೆ ಬೇರೆ ಹೋಗಿ. ಅಲ್ಲಿಗಂಟು ನಾನೇ ಸಾಕಿನಿ. ಈ 4 ದಿವ್ಸಕ್ಕೆ ಸಾಕಿರೋದಕ್ಕೆ ಹಂಗಾರೆ ನಮ್ಗೇನು ಅಧಿಕಾರವೇ ಇಲ್ವಾ ವೇಣನ ಮೇಲೆ? ಹಾಂ, ಏನು ಇಲ್ವಕ್ಕ? ಯಾಕೆ ಹಿಂಗೆ ಬುದ್ಧಿ ಕಲ್ತ್ಕೊಂಡಿದ್ದ ನೀವು ಬಾಯಲ್ಲಿ ತಕ ಇವನ್ನ? ಇದೊಳೆ ಸರಿ ಆಯ್ತು ಕನಕ. ಅಲ್ಲ, ಮೆತ್ ಯಾರು ತಿರುಗಿ ಬಿದ್ದೆ ಮೆತ್ ಕೇಳುವ ನಂಗೆ ಇವನು ಮಾಡ್ಕೊ ಬರ್ತಾರ, ಅಲ್ಟ ಕೆಲಸಗಳು ಮಾಡ್ಕೊಬಿಟ್ಟು ನಮ್ಮನ್ನ ಯಾಕೆ ಹಿಂಗೆ ದೂರ ನೀವು ಬಾಯಲ್ಲಿ ಮುಣಕ?
ಅಂದ್ವಾ ಹಿಂಗೆ ಆಡಿದ್ರೆ ಅದೇನು ಬುದ್ಧಿ ಕಲ್ತಿದಾನೋ ಏನೋ ಕಾಣಕಂತ ಹೋಗು. ಇವು ನಮ್ಮನೆ ಹೂವೇ ಸರಿಲಕ್ಕ, ಸುಮ್ಕಿರಿ. ಸುಮ್ಮನೆ ಕೈಲಿ ಬಾಯ್ಲಿ ಅಂತ ಮಾತಾಡೋದು ಜಾಸ್ತಿ. ಈ ಕೆಂಪಿ ಯಾಕೆ ಮಾತಾಡ್ಬೇಕಾಗಿತ್ತು?
ಅಲ್ಲಕನ್ ಮವ, ನಾನೇನು ಮಾಡಿದೆ ಮವ? ಮತ್ತೆ ಅವನು ಹೆಂಗೆಂಗೋ ಮಾತಾಡ್ರು ಮಾತಾಡ್ಸ್ಕೊಂಡಾರ. ಯಾಕೆ ಮಾತಾಡ್ದೆ ನಾನು? ಯಾಕೆ ಮಾತಾಡ್ದೆ? ಅಡುಗೆ ಮಾಡಕ್ಕೆ ಏನಾಗಿತ್ತು ಅವಳಿಗೆ? ಅವ್ರಿಗೂ ನ್ಯಾಯ ಬೇಕಾಗಿತ್ತು, ಅದಕ್ಕೆ ಹೋಗಿರೋದಕ್ಕೆ. ಸುಮ್ಕಿರಿ, ನಿಮ್ಗೆ ಏನು ಗೊತ್ತು? ನಿಜಕ್ಕ ಸುಮ್ಕಿರೋ ಕೆಂಪಿ, ಇದು ಅಪ್ಪನ ಕೊಟ್ಟು ಮಾತುಕತೆ. ಅವ್ರಿಗೂ ಅದೇ ಬೇಕಾಗಿದ್ದು, ತರಂಗಿಲ್ಲ. ಈ ಒಂದು ವಾರದಿಂದ 15 ದಿವಸದಿಂದ, 15 ಎಲ್ಲ ಆಗಿತ್ತು, ವಾರ ಆಗಿತ್ತು. ವಾರದಿಂದ ಸಾಮಾನು ಬರೀ ವಾರಕ್ಕೆ ಸುಸ್ತಾಗೋಗ ನನ್ನ ಮಗ ತಂದ್ಕೊಟ್ಟು ವಾರಕ್ಕೆ ಸುಸ್ತಾಗೋದತ್ತಗೆ. ಯಾರು ತರೋರು? ಇನ್ನು ಮಾತಾಡ್ಕೊಂಡಿದ್ಬಿಟ್ರೆ ತರ್ಬೇಕಾಯ್ತದೆ ಬಿಡ್ಬೇಕಾಯ್ತದೆ ಅನ್ಕೊಂಡು ಲೆಕ್ಕಾಚಾರ ಹಾಕೊಂಡು ಕರ್ಕೊಂಡು ಹೋದ. ಈ ಇವತ್ತಿಗೂ ನೋಡು, ನಮ್ಮ ಅಜ್ಜಿ ತಾತನ ಕರೆಯದ ಅಂದನೆ ಬಿಟ್ಟು ಕರೆಯಕ್ಕಿಲ್ಲ ಅಂದನಂತ ನೋಡು. ಸೊಪ್ಪು ಹಾಕದಿಸ್ ಕರ್ದ್ಬಿಟ್ರೆ ಹೋಗ್ಬಿಟ್ಟಾರ. ಓ, ಅನ್ನ ಕಂಡಿಲ್ವಲ್ಲ, ಅನ್ನ ಮಾಡ್ಸಿರ್ತಾನಲ್ಲ ಉಂಡ್ಬಿಟ್ಟು ಬರಕ್ಕೆ. ನಮ್ದು ತಮ್ದು ಕರಿಬೇಕು ಬಿಡ್ಬೇಕು ಅನ್ನೋದು ಅವನ ಆತ್ಮದಲ್ಲಿ ಹುಟ್ಟಬೇಕು. ಕರೀದಾದ್ಮೇಲೆ ಯಾರು ಹೋಗೋದು ಬೇಡ, ಏನಾರು ಮಾಡ್ಕೊಳ್ಳಿ ಬಿಡು. ಯಾಕ ಸುಮ್ ಕೂತ್ಕೋ ನೀನು. ಅವನ ಮಕ ಏನು ನೋಡೋದ, ಹೆಣ್ಣಿನ ಮಕ ನೋಡ್ಬೇಕು. ಸುಮ್ಕಿರಕ ಪಾಪ. ಅಯ್ಯೋ ಅಕ್ಕ, ಆ ಹೆಣ್ಣಿಗೆ ಏನು ಮಾಡ್ಬೇಕು ಮಾಡ್ತೀವಿ, ನಮ್ಮ ಕರ್ತವ್ಯ ನಾವು ಬುಡಕಿಲ್ಲ ನಾವು ಕನಕ. ಹೋಯ್ತೀವಿ ಮೊದಲು ಸ್ಕೂಲ್ ತಕ್ಕೆ ಬಿಸಿ ಬಿಸಿ ಅಡುಗೆ ಮಾಡ್ಕೊಂಡು ತಗೊಂಡೋಗಿ ಇಕ್ಬಿಟ್ಟು ಬತ್ತೀವಿ. ಇನ್ನೇನು ಅವಳಿಗೆ ಏನು ಬೇಕು ನಾವು ಅನುಕೂಲ ಮಾಡ್ತೀವಿ. ಎರ್ತಿ ಮಾಡ್ತಾಳೆ ಅಂತ ಕಾಯ್ಕೊಂಡು ಕುಂತಾನೆ ಅವನು. ಅವಳೆ ಅಂತೇಳು ಅಂತ ಯಾತಕ್ಕ ರೂಲ್ ಬುದ್ಧಿ ಕಲ್ತಾವಳೆ ಅಂತ ಅವ್ನಿಗೆ ಏನು ಗೊತ್ತು? ಅದೇ ಮುಗಿನ ದಪ್ಪ ಮಾಡ್ಕೊತಾಳೆ ಅಷ್ಟೇ ತನ್ನ ಮಗಿನ. ಈ ವೆಹಿಕಲ್ ನೀವೇನು ಬಾ ಅಂತ ಹಿಡ್ದದ ಅವಳ ಕೈಲಿ. ಇಕ್ಕಳ ಅಚ್ಚುಕಟ್ಟಾಗಿ ಬಾಡು ಬಳ್ಳೆ ತಂದ್ರು ತಾನೇ. ಒಂದು ಚೂರು ಹಾಕೊಳ್ಳೋ, ಎರಡು ಚೂರು ಹಾಕೊಳ್ಳೋ, ಕಾಳು ಕಡ್ಡಿಯ ಉದ್ದಿನ ಕಾಳು ಬೇಯಿಸಿ ಕೊಟ್ಟಂಗಾಯ್ತ ಇವಳು. ಹುಳಿ ಉದ್ದಿನ ಕಾಳು ತರಿಸಿ ಕೊಟ್ಟಳಕ, ತರ್ಸ್ಕೊಟ್ಟಾಳ ಇವಳು. ಈಗ ಅವನ ಮಕ್ಳು ಅವ್ನು ನೋಡ್ಕೊತೀನಿ ಅಂತ ಅಂದ್ಮೇಲೆ ನಾವು ಯಾಕೆ ತಲೆಗೆಡ್ಸ್ಕೋಬೇಕು? ಸುಮ್ಕ ಅನ್ನೋದಂಗೆ ಇರೋದು ಸುಮ್ಕಿರು. ನಾನೆಲ್ಲ ಹೇಳ್ಬಿಟ್ಟು ನಿಮ್ಮ ನಿಮ್ಮ ಮಧ್ಯದಲ್ಲಿ ತಂದು ಮಾಡ್ತಿದ್ದಾನೇನೋ ಅಂತ ಎದ್ರಕ್ಕೆ ಕನಕ ನನಗೆ ಬೇಜಾರಾಯ್ತದೆ. ಇಲ್ದವದ್ ಹೇಳಿದೀಯ ಸಾವಿತ್ರಕ್ಕ, ಇರೋದು ಮಾತಾಡಿದ್ದಿ ಕನಕ ನೀನು. ಇರೋದು ಮಾತಾಡಿದಿ, ಇಲ್ದವದ್ ಏನಾದ್ರು ಮಾತಾಡಿದ್ದೀನಿ. ನೀನು ಯಾಕೆ ಬೇಜಾರು ಮಾಡ್ಕೊಂಡಿದ್ದೀನಿ ನೀನು? ಇದೊಳ್ಳೆ ಸರಿ ಆಯ್ತಪ್ಪ. ಇರೋದ ಮಾತಾಡಿರೋಕ್ಕೆ ಯಾವ ಭಯನೂ ಪಡಬಾರ್ದು ಕನಕ. ಇರೋದು ಹೇಳ್ತಾ ಇದ್ದೀನಿ ನೀನು. ನಿಂದೇನು ತಪ್ಪಿದದು?
ಅಕ್ಕ, ಒಂದು ಸೇರು ಉದ್ದಿನ ಕಾಳು ಕೊಡ್ತೀನಿ, ತಗೊಂಡೋಗಿ ಕೊಟ್ಟುಡು. ನಮ್ಮನ್ನು ಕೊಟ್ಟು ಅಂತ ಅನ್ಬೇಡಕ್ಕ ನೀನು. ಆ ನನ್ನ ಮಗನ ಮಕ ಏನು ನೋಡಬೇಕು ಪಾಪ, ಮಕ್ಕಳು ಅಜ್ಜಿ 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 ಅನ್ಕೊಂಡು ಬಿದ್ದೆ ಸಾಯವು. ಆ ಅವು ಐಕ್ಳಿಗೆ ಇನ್ನು ಅವಳು ಉದ್ದಿನ ಕಾಳು ತರಿಸಿ, ಆ ನನ್ನ ಮಗ ಮೊದಲೇ ಜಿಪ್ಪು ನನ್ನ ಮಗ ಒಂದು ಸೇರು ಒಂದು ಅರ್ಧ ಕೆಜಿ ತಂದಾನೋ, 1 ಕೆಜಿ ತಂದಾನೋ. 1 ಕೆಜಿ ಉದ್ದಿನ ಕಾಳು ತಿನ್ಸೋ ಸಾಕ? ಬೇಡ, ಒಂದು 10 ಕೆಜಿ, ಒಂದು 10 ಸೇರು, ಒಂದು 15 ಸೇರ್ನಾರು ಅಚ್ಚುಕಟ್ಟಾಗಿ ತಿನ್ಸ್ಬಿಡ್ತಕ. ಒಂದು ಕಾಲ್ಪ ಕಾಲ್ಪ ಒಂದು ಅರ್ಧ ಪಾವ್ನಷ್ಟು ಬೇಯಕ್ಕೆ ಹಾಕ್ಬಿಟ್ಟು ಅಚ್ಚುಕಟ್ಟಾಗಿ ಕೊಬ್ಬರಿ ತುರ್ದಾಕಿ ಬೆಲ್ಲ ತುರ್ದಾಕ್ಬಿಟ್ಟು ಕೊಟ್ಬಿಟ್ಟಿದ್ರೆ ಹೆಂಗೆ ಆಗಳು ಗೊತ್ತಾ ಹೆಂಗಸು? ಒಂಚೂರು ಹುಚ್ಚಳೆನೆ ಬಿಟ್ಟು ಮಾಡಕ್ಕೆಲ್ಲವ ಮಾಡಕ್ಕೆಲ್ಲ ನಮಗೆ ಅವಕಾಶ ಕೊಟ್ಟವ. ಅವ್ರವ್ರ ಮಕ್ಳು ಅವ್ರು ಏನಾರು ಮಾಡ್ಕೊಳ್ಳಿ. ಹೊಸಿ ಉದ್ದಿನ ಕಾಳು ಕೊಡ್ತೀನಿ ಯಾಕ, ತಗೊಂಡೋಗಿ ಕೊಟ್ಟುಡು. ನಮ್ದು ಅನ್ಬೇಡ, ನಮ್ಮನ್ ತಕೊಬಂದೆ ಕಣಪ್ಪ ಅಂತ ಅನ್ನು. ನಿಮ್ಮನೆ ನಿಮ್ಮನೆ ತಕೊಬಂದೆ ಅಂದ್ಬಿಟ್ಟು ಕೊಟ್ಟುಡಕ. ನಿನ್ನ ಹೆಸ್ರು ಹೇಳ್ಬಿಟ್ಟು ಕೊಟ್ಟುಡೋಗ ಹೋಗಿ. ಅಯ್ಯೋ ಕಾಣೆ ಕಣವ, ಇಷ್ಟ ಆಸೆ ಮಾಡ್ತಿರಿಲ್ಲ ಇದನ್ಗೆ ಯಾಕಕ್ಕ ಅರ್ಥ ಆಯ್ಕಿಲ್ಲ ಅವನಿಗೆ? ಈ ಪಾಟಿ ಆಸೆ ಮಾಡ್ತೀರಿ, ಎಲ್ಲವ ಹಿಂಗೆ ಬಾಚ್ಕೊಂಡ್ ಬಳ್ಕತ್ತೀರಿ. ಇದನ್ಗೆ ಯಾಕೆ ಅರ್ಥ ಮಾಡ್ಕೊಳಕ್ಕೆ ಬರೋದು? ಅಯ್ಯೋ ಕಾಣೆಕಂತ ಹೋಗು, ಏನು ದಡ್ಡ ನಮ್ಮಂಗೆ ಮೂಡಾಸ್ಮರ ಏನು ಗೊತ್ತಾಗಕ್ಕಿಲ್ಲ ಕಣೋ ಅನ್ನಕ್ಕೆ. ಓದಿ ಇವರು ತಿಳುವಳ್ಕಸ್ತ್ರಾಗಿ ಹಿಂಗೆ ಹಿಂಗೆ ದಡ್ಡ ದಡ್ಗ ಆಡಿದ್ರೆ ಹೆಂಗ್ ಮಾಡ್ಬೇಕು ಹೇಳು ಮತ್ತೆ? ಅವನೇನು ದಡ್ಡ? ದಡ್ಡ ಅವನು ದಡ್ಡ. ನಮ್ಮನ್ ದಡ್ಡ ಮಾಡ್ಬಿಡ್ತವೆ ಅವು ದಡ್ರು ಅನ್ಕೊಂಡ್ರೆ. ಮಾಡು ಬಂಗ್ವ. ಕೆಂಪಿ, ಅಲ್ಲಿ ನೋಡಲ್ಲಿ ಊದಿನ ಕಾಳವಲ್ಲ, ಕೊಟ್ಬಿಡು ನುಣ್ಗೆ, ಬೇಯಿಸ್ಕೊಂಡು ತಿನ್ಕೊಳ್ಳಿ. ಇವಳಿಗೆ ಅಂತ ಮಡಗಿದ್ದಲ್ವ, ಇವಳಿಗೆ ಅಂತ ಮಡಗಿದೆ ಕನಕ. ಇವಳಿಗೆ ಅಂದ್ಬಿಟ್ಟು 10 ಸೇರ ಕಟ್ಟು ಮಡಗಿದೆ. ಯಾವ್ದಕ್ಕೂ ಇರಲಿ, ಇನ್ನು ಇನ್ನೊಂದ್ಸತಿ ಉದ್ದಿನ ಕಾಳು ಬರೋ ಗಂಟೆ ಬ್ಯಾಡ ಅಕಸ್ಮಾತ್ ನೀರು ಗೀರು ಹಾಕಬಿಟ್ರೆ ಇನ್ನು ನಮ್ಮ ಗೋವಿ ಮಾದೇವ್ನ ಎಣ್ಣೆ ಅದು ಇವಳೆಲ್ಲ ಹೆಚ್ಚು ಕಮ್ಮಿ ಒಂದೇ ವರ್ಗಿರಲ್ವ, ಇಬ್ಬರು ಯಾರು ಹಾಕೊಳ್ಳಿ ಅಂದ್ಬಿಟ್ಟು ಒಂದು 10-15 ಸರಿ ಎತ್ತಿ ಮಡಗ್ಬಿಟ್ಟಿದೆ. ಈಗ ಈಗ ಕೊಡ್ತೀನಿ, ಬೇಯಿಸ್ಕೊಳ್ಳಿ, ಅಚ್ಚುಕಟ್ಟಾಗಿ ತಿನ್ನಲಿ. ಮಾಡಿದ ಪಾಪ ಅವ್ರು ಉಣ್ಕೊಳ್ಳಿ ಅಟ್ಟು ಉಣ್ಕೊಳ್ಳಿ, ನಮ್ಗೆ ಏನವ, ನಾವು ನಮ್ಮಲ್ಲಿ ವರ್ಮ ಇಲ್ಲಾಕ. ಮೊದಲು ನೀನು ಹೇಳ್ದಾಗ ನಾನು ಹೊಟ್ಟೆ ಉರಿ ಮಾಡ್ಕಣ್ಣ, ಯಾಕಾದ್ಲು ಅನ್ನಕ ನಾನು. ಯಾಕೆ ಯಾಕಾದ್ಲಪ್ಪ, ಖರ್ಚು ಬತ್ತಲ್ಲಪ್ಪ ಅಂತ ಅಂದ ನಾನು. ಅಯ್ಯೋ ಸುಮ್ಮನಿರ್ತು ನಿಂಗಕ್ಕ, ಸುಮ್ಮನೆ ಇಲ್ದವ್ದು ಮಾತಾಡ್ಬಾರ್ದು, ಇರೋದು ಮಾತಾಡೋದೇ ಕಷ್ಟ ಇವತ್ತು, ಇಲ್ದವ್ದು ಮಾತಾಡಕ್ಕದ. ಮಾತಾಡೋದು ಎಷ್ಟಾಕ ಬೇಜಾರಾಕಿಲ್ಲ ಹೇಳ್ತೀಯಲ್ಲ ನೀನು. ಯಾವ್ಯಾವ ಥರದಲ್ಲಿ ಮಾತಾಡೋನು ನೋಡು ಮತ್ತೆ. ತಕಕ್ಕ ಸಾವಿತ್ರಕ್ಕ, ತಗ ಕೊಟ್ಬಿಡು, ಒಂದೊಂದು ಸೇರವೇ ಕೊಟ್ಬಿಡಕ್ಕ, ಬೇಯಿಸ್ಕೊಂಡು ತಿನ್ಕೊಳ್ಳಿ ಅಚ್ಚುಕಟ್ಟಾಗಿ. ನಾ ಕೊಟ್ಟು ಬೇಡ, ಬೇಕಾದ್ರೆ ಅದನ್ನು ಬೇಡ ಅಂತ ಕರ್ಬಲ್ ನನ್ನ ಮಗ. ನಮ್ಮನೆ ಇದ್ವ ಕಣಪ್ಪ, ತಕ ಬಂದೆ ಅಂದ್ಬಿಟ್ಟು ಕೊಟ್ಬಿಡಕ್ಕ, ಬೇಯಿಸ್ಕೊಂಡು ತಿನ್ಲಿ. ಕತೆ ಕಣವ, ಇಷ್ಟ ಆಸೆ ಮಾಡೋ ಜನಗಳು ಮನ್ಸು ಅರ್ಥ ಮಾಡ್ಕೊಳಕ್ಕಿವಲ್ಲ ಅವನು. ಅಯ್ಯೋ ಕೊಡಕ್ಕ ಆಯ್ತು, ತಗೊಂಡೋಗಿ ಕೊಡ್ತೀನಿ ಕೊಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.